ರ ಭಾರತ ದೇಶಕ್ಕೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆ ಏನು ಬರ್ತಾ ಇದೆ ಕುಲಕೋಟಿ ಕನ್ನಡಿಗರಿಗೆ ಹಾಗೂ ನನ್ನ ದೇಶದ ನೂರ ಅರವತ್ತು ಕೋಟಿ ಜನರಿಗೆ ಸ್ವತಂತ್ರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ಈ ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಮೊಘಲರು ಎಂಟುನೂರ ಒಂದು ವರ್ಷ ಆಳ್ವಿಕೆ ಬ್ರಿಟಿಷವರು ಇನ್ನೂರ ಒಂದು ವರ್ಷ ಆಳ್ವಿಕೆ ಇವರೆಲ್ಲ ಹೋದ್ಮೇಲೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಏನು ನಮಗೆ ಸ್ವತಂತ್ರ ಬಂತು ಸ್ವತಂತ್ರ ಅಂದರೆ ಸ್ವತಂತ್ರವಾಗಿ ಜೀವನ ಮಾಡೋದಲ್ಲ ದೇಶ ಕಟ್ಟೋದು ಸೊ ಭಾರತ ದೇಶಕ್ಕೆ ಸ್ವತಂತ್ರ ಬಂದಾಗ ಡಾಲರ್ ಬೆಲೆ ಪೌಂಡ್ ಬೆಲೆ ಇಂಡಿಯಾ ರುಪಿ ಬೆಲೆ ಒಂದೇ ಇತ್ತು ಸೊ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಎಪ್ಪತ್ತೊಂಬತ್ತು ವರ್ಷ ಆದಮೇಲೆ ಡಾಲರ್ ಎಂಬತ್ತೆಂಟು ರೂಪಾಯಿ ಆಗಿದೆ ಪೌಂಡ್ ಆಕಾಶಕ್ಕೆ ಹೋಗಿದೆ ನನ್ನ ರೂಪಾಯಿ ನಮ್ಮೆಲ್ಲರ ರೂಪಾಯಿ ಅಲ್ಲೇ ಇದೆ ಸೊ ನಮಗೆ ಸ್ವತಂತ್ರ ಬಂದಿದೆ ಅಂತ ನಾವು ಏನು ಇವತ್ತು ಸಿಹಿ ಹಂಚಿ ಬೆಳಗ್ಗೆ ಎದ್ದು ಜನಗಣಮಣ ಏನು ಹೋಗ್ತಾ ಇದ್ದೀವಿ ಮುಂಬರುವ ಎಂಬತ್ತನೇ ವರ್ಷಕ್ಕಾದ್ರೂ ನಮ್ಮ ಒಂದು ರೂಪಾಯಿ ಬೆಲೆ ನೂರು ರೂಪಾಯಿ ಬೆಲೆ ಡಾಲರ್ ಲೆವೆಲ್ಗೆ ಹೋಗಲಿ ಅಂತ ಬಯಸ್ತಾ ಈ ನನ್ನ ಸ್ವತಂತ್ರ ದಿನಾಚರಣೆ ಬಗ್ಗೆ ನನಗೆ ತುಂಬ ಹೆಮ್ಮೆಯಿಂದ ನಾನು ಆಚರಣೆ ಮಾಡುವ ಏಕೈಕ ಹಬ್ಬ ಈ ಸ್ವತಂತ್ರ ದಿನಾಚರಣೆ ಅಂತ ಹೇಳ್ತಾ ಈ ಎರಡು ಮಾತು ಮಾತು